ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ ಮನೆ. ಕೆಲವೊಮ್ಮೆ ಗಾಯಗಳಾದಾಗ ಎಷ್ಟು ದಿವಸ ಆದರೂ ಒಣಗೋದೇ ಇಲ್ಲ. ಅಂಥ ಸಮಯದಲ್ಲಿ ಏನು ಮಾಡಬೇಕು ಅಂತಂದರೆ, ಆ ಗಾಯದ ಸುತ್ತ ನೋಡಿ, ಸ್ಕೈ ಬ್ಲೂ ಎಲ್ಲಿ ಗಾಯ ಆಗಿದೆಯೋ, ಎಲ್ಲಿ ಗಾಯ ಆಗಿ ಕೀವಾಗಿರುತ್ತಲ್ವ, ಆ ಗಾಯದ ಸುತ್ತ ಸ್ಕೈ ಬ್ಲೂ ಕಲರ್ನ ಈ ಥರ ಹಚ್ಚಿ. ಎಲ್ಲಿ ಗಾಯ ಆಗಿದೆ ಗಾಯದ ಸುತ್ತ ಸ್ಕೈ ಬ್ಲೂ ಹಚ್ಚಿ. ಇದನ್ನ 3 ದಿನ ಹಚ್ಚಿ. ಸ್ಕೈ ಬ್ಲೂ 3 ದಿನ ಹಚ್ಚಿ, ಅದು ಆದ್ಮೇಲೆ ಒಂದು ದಿವಸ ರೆಡ್ ಕಲರ್ ಹಚ್ಚಿ. ಈ ಥರ ರೆಡ್ ಕಲರ್. ಎಂಥದೇ ಗಾಯ ಆಗಿರಲಿ, ಎಷ್ಟೇ ಹಳೆ ಗಾಯ ಆಗಿದ್ರು ಕೂಡ ಅದು ಒಣಗ್ತಾ ಬರುತ್ತೆ. ಇದನ್ನು ಒಂದು ವಾರ ಮಾಡಿದ್ರೆ ಸಾಕು, ಒಂದು 2-3 ಸಲ ರಿಪಿಟೇಷನ್ ಮಾಡಿದ್ರೆ ಸಾಕು. ಸ್ಕೈ ಬ್ಲೂ ಕಲರನ್ನು 3 ದಿನ ಹಚ್ಚಿ ಗಾಯದ ಸುತ್ತ, ಮತ್ತು ರೆಡ್ ಕಲರನ್ನು ಒಂದು ದಿವಸ ಹಚ್ಚಿ, ಮತ್ತೆ 3 ದಿವಸ ಸ್ಕೈ ಬ್ಲೂ ಹಚ್ಚಿ, ಒಂದು ದಿವಸ ರೆಡ್ ಕಲರ್ ಹಚ್ಚಿ. ಹೀಗೆ ನೀವು ಹಚ್ಚುತ್ತಾ ಹೋದ ಹಾಗೆ ಆ ಗಾಯ ಒಣಗ್ತಾ ಬರುತ್ತೆ. ಇದನ್ನ 4ರಿಂದ 6 ಗಂಟೆ ಕಾಲ ಇಟ್ಕೋಬಹುದು. ಆಮೇಲೆ ಚೆನ್ನಾಗಿ ಅಳಿಸ್ಬಿಡಿ. ಮತ್ತು ಹಗಲು ಹೊತ್ತು ಹಚ್ಚಿದ್ರೇ ಯಾವಾಗಲೂ ಕಲರು 100% ಕೆಲಸ ಮಾಡುತ್ತೆ. ಸೂರ್ಯನ ಬೆಳಕು ಬಿದ್ದಾಗ ಸೂರ್ಯನ ಬೆಳಕಿನ ಇಂದಾಗಿ ಆ ಕಲರು ಹೆಚ್ಚಿನ ರೀತಿಯಲ್ಲಿ ಪರಿಣಾಮವನ್ನು ಬೀರುತ್ತೆ. ರಾತ್ರಿ ಹಚ್ಚಿದ್ರೆ ಒಂದು 50% ಪರಿಣಾಮ ಬೀರುತ್ತೆ. ಹಗಲೊತ್ತು ಹಚ್ಚೋದ್ರಿಂದ 100% ಪರಿಣಾಮ ಬೀರುತ್ತೆ. 4ರಿಂದ 6 ಗಂಟೆ ಕಾಲ ಹಚ್ಕೋಬೋದು. ನೀವು ಒಂದು 2-3 ಸಲ ಇದನ್ನು ರಿಪೀಟ್ ಮಾಡಿ. ನೀವು ಒಂದು ಸಲ ಹಚ್ಚೋ ಹೊತ್ತಿಗೆ ನಿಮಗೆ ಗಾಯ ಒಣಗ್ತಾ ಬರುತ್ತೆ, ನಿಮ್ಗೆ ಗೊತ್ತಾಗತ್ತೆ, ಅದು ನಿಮ್ಮ ಅನುಭವಕ್ಕೆ ಬರುತ್ತೆ. ಆಮೇಲೆ ಹಚ್ಚೋದು ಬಿಡಿ, ನಿಮ್ಮ ಗಾಯ ಕಂಪ್ಲೀಟ್ ವಾಸಿ ಆಗುತ್ತೆ. ಡಾಕ್ಟ್ರ್ ಹತ್ರ ಹೋದರೆ ಆ್ಯಂಟಿಬಯೋಟಿಕ್ ಕೊಡ್ತಾರೆ. ಕೀವು ಎಲ್ಲಾಗಿದೆ, ಎಲ್ಲಿ ಗಾಯ ಆಗಿದೆ, ಕೀವಾಗಿದೆ ಅಂದರೆ ಅದಕ್ಕೆ ಅವ್ರು ಆ್ಯಂಟಿಬಯೋಟಿಕ್ಕನ್ನೇ ಕೊಡೋದು. ಆ್ಯಂಟಿಬಯೋಟಿಕ್ಕು ನಮ್ಮ ದೇಹದಲ್ಲಿರುವ ಉತ್ತಮ ಜೀವಾಣುಗಳನ್ನು ಕೂಡ ಕೊಲ್ಲುತ್ತೆ. ಅದರಿಂದ ಆ್ಯಂಟಿಬಯೋಟಿಕ್ ತಗೊಂಡಾಗ ನಮಗೆ ತುಂಬ ಸುಸ್ತಾಗುತ್ತೆ. ಯಾವುದೇ ಮಾತ್ರೆಗಳು ಇಲ್ಲದೆ ಇದನ್ನು ವಾಸಿ ಮಾಡ್ಕೋಬೋದು. ಇದನ್ನು ನೀವು ಉಪಯೋಗಿಸಿ ನಿಮ್ಮ ಅನುಭವಗಳನ್ನು ಕಾಮೆಂಟ್ಸ್ ಮೂಲಕ ಹಂಚಿಕೊಳ್ಳಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋ ಮೂಲಕ ಪ್ರೋತ್ಸಾಹಿಸಿ. ನಮಸ್ಕಾರ.